ಇವತ್ತು ನಾನು ಅದನ್ನ ಹೇಗೆ ಮಸಾಜ್ ಮಾಡೋದಂತ ಹೇಳ್ಕೊಡ್ತೀನಿ, ಹಾಗೆ ಯಾವ ಆಯಿಲ್ ಯೂಸ್ ಮಾಡಬೇಕು ಅಂತಾನೂ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇನ್ನು ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. Penis massage, first of all penis massage ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಅಂತ ತಿಳ್ಕೊಳ್ಳೋಣ. ಪೆನಿಸ್ ಮಸಾಜ್ ಮಾಡೋದ್ರಿಂದ ಏನಪ್ಪ ಬೆನಿಫಿಟ್ಸ್ ಅಂದರೆ, ಶಿಶ್ನದಲ್ಲಿ ರಕ್ತ ಸಂಚಾರ ಒಳ್ಳೆ ರೀತಿಯಲ್ಲಿ ಆಗುತ್ತೆ. ಸೊ ಒಳ್ಳೆ ರೀತಿಯಲ್ಲಿ ರಕ್ತ ಸಂಚಾರ ಆಗೋದ್ರಿಂದ ಏನಾಗುತ್ತೆ ಅಂದರೆ, ಯಾರಿಗೆ ಈ ನಿಮಿರುವಿಕೆ ಪ್ರಾಬ್ಲಮ್ ಇರುತ್ತೆ, ಸೊ ಇದು ಪೆನಿಸ್ ಮಸಾಜ್, ಶಿಶ್ನದ ಎಣ್ಣೆ ಮಸಾಜ್ ಮಾಡೋದ್ರಿಂದ ಸ್ಟೆಪ್ ಬೈ ಸ್ಟೆಪ್ಪು ಅವರಿಗೆ ನಿಮಿರುವಿಕೆ ಪ್ರಾಬ್ಲಮ್ ಕಮ್ಮಿ ಆಗ್ತಾ ಹೋಗುತ್ತೆ. ಆ ಭಾಗದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದ್ರಿಂದ. ಇನ್ ಕೆಲವ್ರಿಗೆ ಏನಾಗುತ್ತೆ ಅಂದರೆ, ಮೈಂಡಿಂದ ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಸೊ ಹೇಗೆ ಸ್ಟ್ರೆಸ್ ರಿಲೀಫ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಮನುಷ್ಯನ, ಒಬ್ಬ ಪುರುಷನ ಪೂರ್ತಿ ಬಾಡಿಯಲ್ಲಿ ಇರುವಂತಹ, ದೇಹದಲ್ಲಿ ಇರುವಂತಹ ಎಲ್ಲ ನರಗಳ ಎಂಡಿಂಗ್ ಆ ಪಾಯಿಂಟ್ ಆಗಿರೋದ್ರಿಂದ, ಸೊ ಆ ಪಾಯಿಂಟಲ್ಲಿ ನೀವು ಮಸಾಜ್ ಮಾಡೋದ್ರಿಂದ ಮೈಂಡು ಫ್ರೀ ಆಗುತ್ತೆ. ಸೊ ಹಾಗಿದ್ರೆ ಯಾವ ಆಯಿಲಲ್ಲಿ ಮಸಾಜ್ ಮಾಡಬೇಕು ಅಂದರೆ, ಎಸ್ ಅಫ್ಕೋರ್ಸ್ ನಮಗೆಲ್ಲ ಗೊತ್ತಿರೋ ಹಾಗೆ ನಮಗೆ ಚಿಕ್ಕದ್ರಿಂದ ಯಾವ ಎಣ್ಣೆ ಯೂಸ್ ಮಾಡಿರ್ತಾರೆ ಅಂದರೆ ಹರಳೆಣ್ಣೆ, ಅದು ಎಲ್ಲರಿಗೂ ಗೊತ್ತಿರೋದೇ. ಸೊ ಯಾರಿಗೆ ಪ್ಯೂರ್ ಹರಳೆಣ್ಣೆ ಸಿಗುತ್ತೆ, ಸೊ ಅಂಥವರು ಹರಳೆಣ್ಣೆ ಯೂಸ್ ಮಾಡ್ಬೋದು. ಕೊಬ್ಬರಿ ಎಣ್ಣೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರೋ ಹಾಗೆ ಸ್ವಲ್ಪ ಅಷ್ಟೊಂದು ಪ್ಯೂರ್ ಸಿಗೋದು ಕಷ್ಟ. ಬೆಟರ್ ಹರಳೆಣ್ಣೆ ಅಂದರೆ ಇವಾಗ ಎಲ್ಲ ಕಡೆನೂ ಸಿಗುತ್ತೆ. ನಿಮ್ಗೆ ಅದು ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ಅದು ಒರಿಜಿನಲ್ ಡೂಪ್ಲಿಕೇಟಾ ಅಂತ. ಸೊ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡರಲ್ಲಿ ನೀವು ಮಸಾಜ್ ಮಾಡ್ಬೋದು. ಇನ್ನು ಮಸಾಜ್ ಮಾಡೋದು ಹೇಗಪ್ಪ ಅಂತ ನಾನು ಹೇಳ್ಕೊಡ್ತೀನಿ. ಬಟ್ ಮಸಾಜ್ ಮಾಡೋದಕ್ಕಿಂತ ದಯವಿಟ್ಟು ಮುಂಚೆ ಎಚ್ಚರಿಕೆಯಿಂದ ಮಸಾಜ್ ಮಾಡಿ, ಯಾಕೆಂದರೆ ತುಂಬ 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 ಸೆನ್ಸಿಟಿವ್ ಪಾರ್ಟ್ ಅದು. ಸೊ ಹುಡುಗಾಟ ಆಡಕ್ಕೆ ಹೋಗ್ಬೇಡಿ, ಹೇಗೆ ಬೇಕು ಹಾಗೆ ಮಸಾಜ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಮಕ್ಕಳನ್ನ ಹೇಗೆ ನೀವು ಮಕ್ಕಳನ್ನ ಆಯಿಲ್ ಮಸಾಜ್ ಮಾಡುವ ಅಂದರೆ ಆಗ ಹುಟ್ಟಿದ್ದ ಮಕ್ಕಳನ್ನ ಹೇಗೆ ತುಂಬ ಸೆನ್ಸಿಟಿವ್ ಆಗಿರ್ತವೆ, ಸೊ ಹೇಗೆ ಅವರಿಗೆ ಆಯಿಲ್ ಮಸಾಜ್ ಮಾಡ್ತಾರೆ ಅದೇ ರೀತಿ ನೀವು ಶಿಶ್ನದ ಮಸಾಜ್ ಮಾಡುವಾಗ ತುಂಬ ಕೇರ್ಫುಲ್ ಆಗಿರ್ಬೇಕು. ಸೊ ಫಸ್ಟ್ ಆಫ್ ಆಲ್ ನಿಮ್ಮ ಶಿಶ್ನ ಏನು ಇರುತ್ತೆ ಅಲ್ವಾ, ಸೊ ಶಿಶ್ನದ ತುದಿಯಿಂದ ಹಿಡಿದು ಅಂದರೆ ನೀವು ಯಾವಾಗ ಮಸಾಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಶಿಶ್ನದ ಪ್ಯೂಬಿಕ್ ಹೇರ್ಸ್ ಏನಿರುತ್ತೆ ಅಲ್ವಾ, ಅಂದರೆ ಸ್ಟಾರ್ಟಿಂಗಿಂದ ಪ್ಯೂಬಿಕ್ ಹೇರ್ಸ್ ಮೇಲಿಂದನೂ ನೀವು ಲೈಟಾಗಿ ಮಸಾಜ್ ಮಾಡಿಕೊಂಡು, ಸೊ ಅದ್ರ ತುದಿವರೆಗೂ ಅಪ್ವರ್ಡು ಡೌನ್ವರ್ಡ್ಸ್ ಅಂದರೆ ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲ್ಗಡೆ ನಿಧಾನಕ್ಕೆ ಎಷ್ಟು ಸಾಫ್ಟಾಗಿ ನೀವು ಮಸಾಜ್ ಮಾಡಬೇಕು ಅಂದರೆ ಅಷ್ಟು ಸಾಫ್ಟಾಗಿ ಮಸಾಜ್ ಮಾಡಬೇಕು. ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲ್ಗಡೆ, ಮತ್ತು ಶಿಶ್ನದ ಕೆಳಗಡೆ ಅಂದರೆ ಸ್ಟಾರ್ಟಿಂಗ್ ಏನು ಪಾಯಿಂಟ್ ಇರುತ್ತೆ ಅಲ್ವಾ, ಅಲ್ಲಿನೂ ಸಹ ನೀವು ನೀಟಾಗಿ ಮೆತ್ತಗೆ ಪ್ರೆಷರ್ ಕೊಟ್ಕೊಂಡು ಆಯಿಲ್ ಮಸಾಜ್ ಮಾಡಬೇಕು. ಇನ್ನು ಹಾಗೆ ಅಂದರೆ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಆದಮೇಲೆ ಹಾಗೆ ಕೆಳಗಡೆ ಬಂದು ಇನ್ನರ್ ಥೈಸ್ ಏನಿರುತ್ತೆ ಮಸಲ್ಸ್, ಅಂದರೆ ಶಿಶ್ನದ ಮಸಲ್ಸ್ ಇನ್ನರ್ ಥೈಸಿಂದ ಶಿಶ್ನದ ಮಸಲ್ಗೆ ಜೋಡಣೆ ಆಗಿರುತ್ತೆ ಅಲ್ವಾ, ಸೊ ಅಲ್ಲಿಂದ ಹಿಡಿದು ಕೆಳಗಡೆ ಟೆಸ್ಟಿಕಲ್ಸ್ ವರ್ಗೂನು ಬಂದು ಸೊ ಲೈಟಾಗಿ ಅಲ್ಲೂ ಸಹ ಮಸಾಜ್ ಮಾಡಬೇಕು. ಮತ್ತೆ ಅಲ್ಲಿಂದ ಫುಲ್ಲು ಅಂದರೆ ಟೆಸ್ಟಿಕಲ್ಸ್ ಕೆಳಗಿಂದ ಹಿಡಿದು ಶಿಶ್ನದ ಪೆನಿಸ್ ಎಂಡ್ವರೆಗೂ ಲೈಟಾಗಿ ಅಪ್ವರ್ಡ್ಸ್ ಮತ್ತು ಡೌನ್ವರ್ಡ್ಸ್, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲಕ್ಕೆ. ಸೊ ಈ ಥರ ನೀವು ಮಸಾಜ್ ಮಾಡಿ 5 ಮಿನಿಟ್ಸ್ ಆದ್ರೂ ವಾರಕ್ಕೊಂದು ಸಲ, ಇಲ್ಲ ಅಂದರೆ 15 ದಿನಕ್ಕೊಂದು ಸಲ, ಇಲ್ಲ ಅಂದರೆ ತಿಂಗಳಿಗೆ ಒಂದು ಸಲ, ನಿಮಗೆ ಯಾವಾಗ ಎಲ್ಲ ಮಸಾಜ್ ಮಾಡಬೇಕು ಅಂತ ಅನಿಸುತ್ತೆ, ನಿಮಗೆ ಯಾವಾಗ ಫ್ರೀ ಮೈಂಡ್ ಇರುತ್ತೆ, ಸೊ ಅವಾಗೆಲ್ಲ ನೀವು ಟ್ರೈ ಮಾಡ್ಬೋದು. ಬಟ್ ಬಿ ಕೇರ್ಫುಲ್ ಮಸಾಜ್ ಮಾಡುವಾಗ ಅಂತ ಹೇಳ್ತೀನಿ. ಸೊ ಹಾಗೆ ನಿಮಗೆ ಲೈಟಾಗಿ ಮಸಾಜ್ ಆದಮೇಲೆ ಸೈಜ್ ನೀವು ಇನ್ಕ್ರೀಸ್ ಆಗಿರೋದನ್ನು ಕಾಣ್ಬೋದು. ಸೊ ಈ ಶಿಶ್ನದ ಮಸಾಜ್ ಮಾಡೋದ್ರಿಂದ ಯಾರಿಗೆಲ್ಲ ನಿಮಿರುವಿಕೆ ಪ್ರಾಬ್ಲಮ್ ಇರುತ್ತೆ, ಅದು ಸ್ಟೆಪ್ ಬೈ ಸ್ಟೆಪ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you so much. Video ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್.